ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಪುನಃ ಇವತ್ತು ಅಮ್ಮ ಇನ್ನೊಂದು ಅಡುಗೆನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದಾರೆ. ಸೊ ಅವರು ಹಳ್ಳಿಯಲ್ಲೆಲ್ಲ ಎಷ್ಟೊಂದು ರೀತಿ ಅಡುಗೆಗಳನ್ನ ಮಾಡ್ತಾರೆ ಅಲ್ವಾ. ಇವತ್ತು ಸೌತೆಕಾಯಿಯಿಂದ majjige huli ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗಾದ್ರೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣವಾ ಅಲ್ವಾ?
ಅದೇ.
ಈಗ ನೋಡಿ, ಅಮ್ಮ ಫಸ್ಟು ಸೌತೆಕಾಯಿಯನ್ನ ಕೊಯ್ಕೊಳ್ತಾ ಇದ್ದಾರೆ. soutekayi majjige huli ಮಾಡೋದಕ್ಕೆ ಏನೇನೆಲ್ಲ ಬೇಕು ಅಂತ ನೋಡ್ತಾ ಹೋಗೋಣ. ಆಮೇಲೆ ಫಸ್ಟ್ ಈಗ ನೋಡಿ, ಸೌತೆಕಾಯಿನ ಕೊರೆದ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ತೆಕ್ಕೊಳ್ತಾ ಇದ್ದಾರೆ. ಸಿಪ್ಪೆಯಿಂದ ಕೂಡ ನಾನು ಇನ್ನೊಂದು ದಿನ ಇನ್ನೊಂದು ಬೆಸ್ಟ್ ರೆಸಿಪಿನ ತೋರಿಸ್ಕೊಡ್ತೀನಿ, ಸೌತೆಕಾಯಿ ಸಿಪ್ಪೆಯಿಂದ ಮಾಡುವಂಥದ್ದು ತುಂಬ ಚೆನ್ನಾಗಾಗತ್ತೆ ಅದು ಕೂಡ. ಸೊ ಸೌತೆಕಾಯಿ ಸಿಪ್ಪೆ ಕೂಡ ನೀವು ವೇಸ್ಟ್ ಮಾಡಬೇಕಂತ ಇಲ್ಲ. ಈಗ ನೋಡಿ, ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಅದನ್ನ ಹೋಳ್ ಹೋಳಾಗಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ತಿರುಳು ಎಳೆದಿದ್ರೆ ಹಾಗೆ ಇಟ್ಕೊಳ್ಬೋದು ಅಲ್ವಾ?
ಹಾಗೆ ಇಟ್ಕೊಳ್ಬೋದು, ಬೇಡ ಸ್ವಲ್ಪ ತೊಳೆದು ಕೂಡ ಹೋಗ್ಬಿಡ್ತದೆ.
ಮತ್ತೆ ಕಹಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು, ಯಾಕಂದ್ರೆ ಕೆಲವೊಂದ್ಸರಿ ಸೌತೆಕಾಯಿ ಕಹಿ ಬಂದ್ಬಿಡುತ್ತೆ ಅಲ್ವಾ.
ಹಾಂ,
ಸೊ ನೋಡ್ಕೊಂಡು ಸೌತೆಕಾಯಿ ತಿನ್ನೋದಕ್ಕೆಂತೂ ಬೇಜಾರಿರಲ್ಲ, ಚೆನ್ನಾಗಿರುತ್ತೆ ಒಳ್ಳೆ ತಿನ್ನೋದಕ್ಕೆ. ತಿರುಳು ನೋಡಿ ತುಂಬಾ ಎಳೆದಿದ್ದಿದ್ರಿಂದ ಹಾಗೆ ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದಾರೆ. ಫಸ್ಟು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದಾರೆ. ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದಾರೆ. ಎಷ್ಟು ನೀರು?
ಅರ್ಧ ಚಮಚ, ಅರ್ಧ ಲೀಟ್ರ್.
ನೀರು ಹಾಕ್ಕೊಂಡಿದ್ದಾರೆ. ಅದಕ್ಕೇನೆ ಈಗ ಕಟ್ ಮಾಡ್ಕೊಂಡಿರೋಂತಹ ಸೌತೆಕಾಯಿ ಹೋಳನ್ನು ಹಾಕ್ಕೊಳ್ತಾ ಇದ್ದಾರೆ. ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡ್ರಾಯ್ತು. ಒಂದು ಸೌತೆಕಾಯಿನ ಹಾಕ್ಕೊಂಡಿದ್ದಾರೆ.
ರುಚಿ ತಕ್ಕಷ್ಟು.
ಉಪ್ಪನ್ನು ಈಗಲೇ ಹಾಕ್ಕೊಳ್ತಾ ಇದ್ದಾರೆ, ಯಾಕಂದರೆ ಚೆನ್ನಾಗಿ ಅಬ್ಸರ್ಬ್ ಆಗುತ್ತಲ್ಲ, ಹೋಳು ಸಪ್ಪೆ ಅನ್ಸಲ್ಲ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಲಿಂಬು ರಸ ಕೂಡ ಹಾಕ್ಕೊಳ್ತಾ ಇದ್ದಾರೆ. ಮತ್ತು ಒಂದು ಸ್ವಲ್ಪ ಅರಿಶಿನ, ಒಂದು ಅರ್ಧ ಚಮಚ ಅರಿಶಿನ ಕೂಡ ಹಾಕ್ಕೊಂಡು ಈ ಸೌತೆಕಾಯಿನ ಈಗ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನೆಕ್ಸ್ಟ್ ನೋಡಿ, ಒಂದು ಮಿಕ್ಸಿ ಜಾರ್ಗೆ 1 ಕಪ್ ಆಗುವಷ್ಟು ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಅದಕ್ಕೆ 1 ಚಮಚ ಆಗುವಷ್ಟು, 1 ಚಮಚನ
ಒಂದೂವರೆ
ಒಂದೂವರೆ ಚಮಚ ಆಗುವಷ್ಟು ಕೊತ್ತಂಬರಿನ ಹಾಕ್ಕೊಂಡಿದ್ದಾರೆ. ಹಾಗೆ ಒಂದು ಚಮಚ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದಾರೆ.
ಚಮಚ
ಹಾಗೆ 1 ಚಮಚ ಎಳ್ಳು, ಓಕೆನಾ. ಆಮೇಲೆ ಇದಕ್ಕೂ ಅರಿಶಿನ ಹಾಕ್ಕೊಳ್ಬೇಕಾ?
ಅರಿಶಿನ. ಇದಕ್ಕೂ ಹಾಕ್ಕೊಳ್ಬೇಕು.
ಸ್ವಲ್ಪ ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಂಡಿದ್ದಾರೆ.
ಹಸಿಮೆಣಸು.
ಒಂದು ಚಿಕ್ಕ ಪೀಸು ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದಾರೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಇದನ್ನು ರುಬ್ಕೊಂಡು ಬರೋಣ. ನೈಸಾಗಿ ರುಬ್ಕೊಳ್ಬೇಕಲ್ವಾ?
ನೈಸಾಗಿ ರುಬ್ಕೊಳ್ಳು.
ಓಕೆ.
ಈಗ ನೋಡಿ, ಇದು ಸೌತೆಕಾಯಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಆಗ್ತಾ ಇದು ಸಾಫ್ಟಾಗಿ ಬೇಯಬೇಕು. ನೋಡಿ, ಇನ್ನೊಂದೆರಡು ನಿಮಿಷ ಬೇಕು.
ಈಗ ಸೌತೆಕಾಯಿ ಹೋಳು ಸರಿ ಬೆಂದಿದೆ.
ಹಾಂ,
ಅದಕ್ಕೆ ಬೇಕಾದ್ರೆ ಸ್ವೀಟ್ ಬೇಕಾದವ್ರು ಹಾಕ್ಕೊಳ್ಬೋದು, ಒಂದು ಬೆಲ್ಲ ಅಥವಾ ಸಕ್ಕರೆನೂ ಹಾಕ್ಕೊಳ್ಬೋದು, ಒಂಚೂರು ಟೇಸ್ಟಿಗೆ.
ಬೆಲ್ಲ ಹಾಕ್ಕೊಳ್ತಾರೆ. ನೀವು ಬೇಕಿದ್ರೆ ಹಾಕ್ಕೊಂಡ್ರೆ ಆಯ್ತು. ಕೆಲವೊಬ್ಬರಿಗೆ ಸ್ವೀಟ್ ಇಷ್ಟ ಆಗಲ್ಲ, ಕೆಲವೊಬ್ಬರಿಗೆ ಸ್ವಲ್ಪ ಮಜ್ಜಿಗೆ ಹುಳಿ ಅಥವಾ ನಮ್ಮ ಕಡೆಗೆ ಇದಕ್ಕೆ ಪಳದ್ಯ ಅಂತ ಕೂಡ ಹೇಳ್ತಾರೆ. ಸುಮಾರಷ್ಟು ಜನ ಒಂದೊಂದು ರೀತಿಯಲ್ಲಿ ಕರೀತಾರೆ ಇದನ್ನ. ಹಾ, ಈಗ ನೆಕ್ಸ್ಟ್ ಏನ್ ಮಾಡ್ತೀರಿ?
ನೆಕ್ಸ್ಟ್ ಈ ಸಾಂಬಾರನ್ನು ಅದಕ್ಕೆ ಹಾಕಿ ತೋರಿಸ್.
ಹಾ, ಈಗ ಆಗ್ಲೇ ಮಿಕ್ಸಿಗೆ ಹಾಕಿ ರೆಡಿ ಮಾಡ್ಕೊಂಡಿದಾರಲ್ವಾ, ಆ ಸಾಂಬಾರನ್ನ ಹಾಕೊಳ್ತಾ ಇದ್ದಾರೆ ಮಸಾಲಾನ. ಅದೇ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕಿ, ವೇಸ್ಟ್ ಮಾಡಬಾರ್ದಲ್ವಾ, ಸೊ ಅದಕ್ಕೋಸ್ಕರ ಅದಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಒಳ್ಳೆ ಸೌತೆಕಾಯಿ ಪರಿಮಳ ಬರ್ತಾ ಇದೆ ಪಳದ್ಯದ್ದು.
ಒಗ್ಗರಣೆ ಹಾಕಿ ಬದಿಗಿಟ್ಕೋತೇನೆ.
ಹಾ,
ಕಡೆ ಮತ್ತು ಒಂಚೂರು ಕುದಿಸ್ಬೇಕು,
ಅದು ಆಲ್ರೆಡಿ ಬೆಂದಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಕೆಳಗಡೆ ಇಟ್ಕೊಂಡಿದ್ದಾರೆ. ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಅದೇ ಸ್ಟೋವ್ ಮೇಲೆ ಒಂದು ಒಗ್ಗರಣೆ ಸೌಟನ್ನ ಇಟ್ಕೊಂಡಿದ್ದಾರೆ.
ಒಂಚೂರು ಕೊಬ್ಬರಿ ಎಣ್ಣೆ ಹಾಕಿ
ಹಾ, ಎಷ್ಟು? ಒಂದು ಚಮಚ ಅಲ್ವಾ?
ಒಂದು ಚಮಚ
ಸ್ವಲ್ಪ ಈ ರೀತಿ ಪಳದ್ಯ ಎಲ್ಲ ಮಾಡುವಾಗ ಕೊಬ್ಬರಿ ಎಣ್ಣೆನೇ ಚೆನ್ನಾಗಿರುತ್ತೆ.
ಚೂರು ಹಿಂಗನ್ನು ಹಾಕಬೇಕು.
ಹಾ, ಮಡ್ಡಿ ಇಂಗು.
ಸಾಸಿವೆ ಕಾಳು
ಹಾ, ಒಂದು ಚಮಚ ಸಾಸಿವೆ ಕಾಳು,
ಎರಡು ಚೂರು ಹಸಿ ಒಣಮೆಣಸು,
ಒಣಮೆಣಸು ಹಾಕ್ಕೊಂಡಿದ್ದಾರೆ, ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು.
ಕರಿಬೇವು
ಸಿಂಪಲ್ ಒಗ್ಗರಣೆ ಒಂದು. ಈಗ ನೋಡಿ, ಒಗ್ಗರಣೆನ ಈ ಪಳದ್ಯಕ್ಕೆ ಹಾಕ್ಕೊಳ್ತಾ ಇದ್ದಾರೆ ಮಜ್ಜಿಗೆ ಹುಳಿಗೆ. ಈಗ ಪುನಃ ಅದನ್ನ ಸ್ಟೋವ್ ಮೇಲೆ ಇಟ್ಕೊಂಡು ಇನ್ನೊಂದ್ಸರಿ ಕುದಿಸ್ಬೇಕು ಅಲ್ವಾ?
ಇಳಿಸ್ಬೇಕಾ? ಹಾಂ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬಿಸಿ ಬಿಸಿ ಅನ್ನದ ಜೊತೆ ಹಾಕೊಂಡು ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಕುದಿ ಬಂದ ಮೇಲೆ ಅದನ್ನ ಸ್ಟೋವ್ ಮಾಡ್ಕೊಂಡು ಕೆಳಗಡೆ ಇಳಿಸಿಟ್ಕೊಳ್ತಾ ಇದ್ದಾರೆ. ಸೊ ಕೆಳಗಡೆ ಇಳಿಸಿ ಆದ್ಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಕಡದ ಮಜ್ಜಿಗೆನ ಹಾಕೊಳ್ತಾ ಇದ್ದಾರೆ. ಅಂದ್ರೆ ಫುಲ್ ತಣ್ಣಗಾಗ್ಬೇಕಂತೆಲ್ಲ ಇಲ್ಲ, ಸ್ಟೋವ್ ಮೇಲೆ ಇದ್ದಾಗ ಬೇಡ ಅಷ್ಟೇ. ಆಮೇಲೆ ನೋಡಿ, ಒಂದೆರಡು ಮೂರು ಸೌಟ್ ಆಗುವಷ್ಟು ಮಜ್ಜಿಗೆನ ಹಾಕೊಂಡಿದ್ದಾರೆ. ಕಡದ ಮಜ್ಜಿಗೆ ಆದ್ರೆ ಚೆನ್ನಾಗಾಗತ್ತೆ. ಮಜ್ಜಿಗೆ ಹುಳಿ ಅಲ್ವಾ, ಒಂದ್ ಸ್ವಲ್ಪ ಮಜ್ಜಿಗೆ ಹಾಕ್ಲೇಬೇಕು. ನೋಡಿ, ಒಂದು ಬೆಸ್ಟ್ majjige huli ರೆಡಿ.
ನೋಡಿ,
ಈಗ ನೋಡಿ, ನಾನು ಮಜ್ಜಿಗೆ ಹುಳಿನ ಟೇಸ್ಟ್ ಮಾಡ್ತಾ ಇದ್ದೀನಿ.
ತುಂಬಾ ಚೆನ್ನಾಗಾಗಿದೆ. ಖಂಡಿತ ನೀವು ಒಮ್ಮೆ ಈ ಮಜ್ಜಿಗೆ ಹುಳಿನ ಟ್ರೈ ಮಾಡಿ. ಬೇರೆ ಬೇರೆ ತರಕಾರಿಗಳಿಂದ ಮಾಡಿರ್ತೀರಿ ಅಲ್ವಾ, ಸೊ ಸೌತೆಕಾಯಿಂದ ಒಂದ್ಸಾರಿ ಮಜ್ಜಿಗೆ ಹುಳಿನ ಮಾಡಿ ನೋಡಿ. ಮತ್ತೆ ಇವತ್ತೇನೆ ಈ ಮಜ್ಜಿಗೆ ಹುಳಿ ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ,
ಗೆಣಸಿನ ಗಡ್ಡೆದು ಮಾಡ್ತಾರೆ,
ಗೆಣಸಿನ ಗಡ್ಡೆಲಿ ಕೂಡ ಮಾಡ್ತಾರಂತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಮಗೆಕಾಯಿಂದ ಎಲ್ಲ ಮಾಡ್ಬೋದು.
ಮಗೆಕಾಯಿ.
ಸೊ ನಿಮ್ಗೂ ಯಾರಿಗಾದ್ರೂ ಅದೆಲ್ಲ ರೆಸಿಪಿ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಖಂಡಿತ ನಾನು ಇನ್ನೊಂದಿನ ನಿಮ್ಗೆ ಆ ರೆಸಿಪಿಯನ್ನ ತೋರಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಟಾಟಾ, ಬಾಯ್ ಬಾಯ್.
Thank you.